ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಏನೋರೆಕ್ಟಲ್ ಕೇಸಸ್ ಅಂದರೆ ಗುದದ್ವಾರದಲ್ಲಿ ಕಾಣಿಸಿಕೊಳ್ಳುವಂತಹ ಕೆಲವು ಪ್ರಮುಖ ರೋಗಗಳ ಬಗ್ಗೆ ತಿಳ್ಕೊಳ್ಳೋಣ. ಪ್ರಮುಖವಾಗಿ ನಮಗೆ ಬಹಳಷ್ಟು ನಿದರ್ಶನಗಳು ಸಿಗುವಂತಹ ಕೆಲವು ಪ್ರಮುಖ ಗುದದ್ವಾರದ ರೋಗಗಳು ಅಂದರೆ ಪೈಲ್ಸ್ ಅಥವಾ ಹೆಮರಾಯ್ಡ್ಸ್ ಅಂತ ಏನು ಕರಿತೀವಿ ಅಥವಾ ಮೂಲವ್ಯಾಧಿ ಅಂತ ಏನು ಕರಿತೀವಿ, ಅದು ಮೊದಲನೆಯದು. ಎರಡನೆಯದು ಫಿಜರ್ ಅಂತ ಹೇಳಿ ಕರಿತೀವಿ. ಮೂರನೆಯದು ಫಿಸ್ತುಲಾ. ಈ ಮೂರೂ ರೋಗಗಳು ಒಂದಕ್ಕಿಂತ ಒಂದು ಭಿನ್ನವಾದ ಲಕ್ಷಣಗಳನ್ನು ಹೊಂದಿರುವಂಥದ್ದು. ಇದೆಲ್ಲದೂ ಕೂಡ ಒಂದಕ್ಕಿಂತ ಒಂದು ಬೇರೆ ಬೇರೆಯೇ ಆಗಿರುವಂಥದ್ದು. ಎಲ್ಲದಕ್ಕೂ ಒಂದೇ ರೀತಿಯ ಚಿಕಿತ್ಸೆ ಸಾಧ್ಯ ಇಲ್ಲ. ಅದೇ ರೀತಿ ಒಂದೇ ರೀತಿಯ ಈಗ ಪೈಲ್ಸ್ ಅಂತ ನಾವೇನು ಹೇಳ್ತೀವಿ ಅಥವಾ ಹೆಮರಾಯ್ಡ್ಸ್ ಅಂತೀವಿ, ಅದು ಕೂಡ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಭಿನ್ನವಾಗಿರುವಂಥದ್ದು. ಒಬ್ಬರಿಗೆ ಕೊಟ್ಟ ಚಿಕಿತ್ಸೆ ಇನ್ನೊಬ್ಬರಿಗೆ ಹೊಂದದೇನೋ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ನಾವು ಪೈಲ್ಸ್ ಅಂದ್ರೇನು, ಫಿಶರ್ ಅಂದ್ರೇನು, ಫಿಸ್ತುಲಾ ಅಂದ್ರೇನು ಇದ್ರ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ತಮ್ಮೆಲ್ಲರಲ್ಲಿ ಒಂದು ಮನವಿ, ಇತ್ತೀಚಿನ ದಿನಗಳಲ್ಲಿ ಈ ಏನೋರೆಕ್ಟಲ್ ಕೇಸಸ್ ಅಂತ ಏನು ಹೇಳ್ತೀವಿ, ಏನೋರೆಕ್ಟಲ್ ಡಿಸೀಸಸ್ ಅಥವಾ ಗುದಮಾರ್ಗದ ರೋಗಗಳಿಗೆ ಬಹುತೇಕ ಜನರು ನುರಿತ ತಜ್ಞ ವೈದ್ಯರ ಭೇಟಿಯನ್ನು ಮಾಡದೆ ಸಮೀಪದ ಎಲ್ಲ ಕೆಲವು ಹಳ್ಳಿಯಲ್ಲಿ ಸಿಗಬಹುದಾದಂಥ ಕೆಲವು ಔಷಧಗಳ ಮುಖಾಂತರ ಅಥವಾ ಈ ಪೈಲ್ಸ್ ಕ್ಲಿನಿಕ್ಗಳು ಅಂತ ಹೇಳಿ ಬಹಳಷ್ಟು ಕಡೆ ಇವಾಗ ತಲೆ ಎತ್ಕೊಂಡಿರುವಂಥದ್ದು. ಅಲ್ಲಿ ಯಾವುದೇ ರೀತಿಯ ನುರಿತ ತಜ್ಞ ವೈದ್ಯರ ಸಮಾಲೋಚನೆ ಇಲ್ಲದೆ ಚಿಕಿತ್ಸೆಯನ್ನು ನೀಡುವಂಥದ್ದು ಬಹುತೇಕ ನಿದರ್ಶನಗಳು ನಮ್ಮಲ್ಲಿದೆ. ಹಾಗಾಗಿ ದಯಮಾಡಿ ನಿಮ್ಮಲ್ಲಿ ಗುದದ್ವಾರಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೋಗ ಲಕ್ಷಣಗಳು ನಿಮ್ಮಲ್ಲಿ ಕಂಡು ಬಂದರೆ ಮೊದಲಿಗೆ ನಿಮ್ಮ ಸಮೀಪದ ತಜ್ಞ ವೈದ್ಯರಲ್ಲಿ ಒಮ್ಮೆ ಸಮಾಲೋಚನೆ ನಡೆಸಿ ನಂತರ ಅದಕ್ಕೆ ಸೂಕ್ತ ಚಿಕಿತ್ಸೆ ಏನು ಬೇಕೋ ಅದನ್ನು ತೆಗೆದುಕೊಳ್ಳಿ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಒಂದು ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾವು ಪ್ರತ್ಯೇಕವಾಗಿ ಪೈಲ್ಸ್ ಅಂದರೆ ಏನೋ, ಅದರ ಲಕ್ಷಣಗಳೇನಿರುತ್ತೆ, ಮತ್ತು ಫಿಶರ್ ಅಂದ್ರೇನೋ, ಫಿಸ್ತುಲಾ ಅಂದ್ರೇನೋ, ಅದಕ್ಕೆ ಸುಲಭ ಪರಿಹಾರಗಳು ಯಾವ್ದು ರೀತಿಯಲ್ಲಿ ನಾವು ಅದನ್ನು ಬರದೇ ಇರೋ ರೀತಿ ತಡೀಬಹುದು ಮತ್ತು ಬಂದ ನಂತರದಲ್ಲಿ ಯಾವ ರೀತಿ ಚಿಕಿತ್ಸೆಯಿಂದ ನಾವು ಅದನ್ನು ಹತೋಟಿಗೆ ತರ್ಬೋದು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ನಮಸ್ಕಾರ.